ಇವತ್ತು ಕಟ್ಕಟೆ ಅಮಾಸೆ ಬೆಳಿಗ್ಗೆ ಬೇಗ ಎದ್ದನ ಸಮುದ್ರ ಸ್ನಾನ ಮಾಡುವ ಮಗ ಸೀದಾ ಬೈಂದೂರು ಸೋಮೇಶ್ವರ ಸಮುದ್ರಕ್ಕೆ ಹೋದೆ. ಸಮುದ್ರದಾಗೆ ಅಮಾಸೆ ದಿನ ಚಂದ್ರ ಗುರುತ್ವಾಕರ್ಷಣ ಕಮ್ಮಿ ಇರೋದ್ರಿಂದ ಸಮುದ್ರ ಲವಣಾಂಶ ಎಲ್ಲ ಜಾಸ್ತಿ ಇರುತ್ತಂಬ್ರ. ಚರ್ಮಕ್ಕೆಲ್ಲ ಘನ ಆದಂಬ್ರ, ಸ್ಕಿನ್ ಎಲ್ಲ ಅಲರ್ಜಿ ಇದ್ರೆ ಸಮ ಆತಂಬ್ರ. ಕಡೆಗೆ ಹಂಗೆ ಮೈಗೆ ಮನಸ್ಸಿಗೆಲ್ಲ ಒಳ್ಳೆ ನೆಗೆಟಿವ್ ಎಲ್ಲ ಇದ್ದೆಲ್ಲ ಸಮ ಆತಂಬ್ರ. ಕಡೆಗೆ ಕೆರೆ ಬಂದು ಕೆರೆಗೆ ಉಲ್ಟ ಪಲ್ಟ ಎಲ್ಲ ಗುಮ್ಚಟ್ ಹೊಡೆದೆ. ಕೆರೆಗೆ ಒಂಚೂರು ಒಂದು 5-10 ನಿಮಿಷ ಸ್ನಾನ ಮಾಡಿದೆ. ಕಡೆಗೆ ಸೀದಾ ದೇವಸ್ಥಾನಕ್ಕೆ ಹೋಪ ಅಂದಿಗೆ ಸೀದಾ ದೇವಸ್ಥಾನಕ್ಕೆ ಹೋದಿ. ಮೊದಲು ಮುಂಚೆ ಗಣಪತಿಗೆ ಅಡ್ಬಿದ್ದೆ. ಕಡೆಗೆ ಸೋಮೇಶ್ವರನಿಗೆ ದೇವರಿಗೆ ಒಂದು ಮಂಗಳಾರತಿ ಕೊಟ್ಟ, ದೇವರು ಎಲ್ಲರಿಗೂ ಒಳ್ಳೇದಾಗಲಿಯಪ್ಪ ಅಂದೇಳಿ ಕೇಳ್ಕೊಂಡ ಸೀದಾ ನಾಗತೀರ್ಥ ಇದ್ದಲ್ಲಿ ಹೋದೆ. ಇದೆ ಕಾಣಿ ನಾಗತೀರ್ಥ. ಇಲ್ಲಿ ತೀರ್ಥ ಬತ್ತದೇ ಇಲ್ಲ ಅಂಬ್ರ, ಹೆಗಳಿಗೂ ನೀರಿದ್ದೇ ಇರತ್ತೆ. ಕಡೆಗೆ ಹಂಗೆ ಮನೆ ಬಪ್ಪತ್ತಿಗೆ ಕಾರಿ ಮುಂಡಕ್ಕಿ ಜಲ್ಬೆಲಿ ಎಲ್ಲ ತಕೊಂಡ ಮನೆ ಬದಿ ಬಂದೆ. ನಮ್ಮ ಹಿಂದಿನವ್ರು ಎಂತ ಮಾಡ್ರು ಅರ್ಥ ಇರುತ್ತೆ. ಕಡೆಗೆ ಕೈ ಎಲ್ಲ ಕುಡ್ದೆ, ಕೈ ಎಲ್ಲ ಕುಡ್ದೆ. ಇವತ್ತು ಮಳೆ ಬಿಟ್ಟರೆ ಮಾರಸ್ವಾಮಿ ಹೋಪ ಮಂಗಿತ್ತ ಕಾಣಿಕೆ ಅಂತ ತಂದಿಕ್ಕೆ. ಕಡೆಗೆ ಎಲ್ಲ ಭಾಷೆನೂ ಗೌರವ ಕೊಡುವ, ನಮ್ಮ ಭಾಷೆ ಮಾತಾಡುವ ಎಂತ ಅಂತ್ರಿ.